Hello guys, welcome back to my YouTube channel. ಇವತ್ತಿನ ವಿಡಿಯೋ ಒಳಗೆ ನೋಡ್ರಿ, ಒಂದು ಹೊಸ ವ್ಲಾಗ್ನ ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳತ್ತೀನಿ. ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ತಮ್ಮನ ಮದ್ವೆ ಪ್ರಿಪ್ರೇಷನ್ ವ್ಲಾಗ್ ಎಲ್ಲ ಶೇರ್ ಮಾಡ್ಕೊಳಕತ್ತಿದ್ದೆ. ಅದ್ರ ಜೊತೆ ಈ ಒಂದು ವ್ಲಾಗ್ ನಿಮ್ಗೆ ಶೇರ್ ಮಾಡ್ಕೊಳತ್ತೀನಿ. I hope ಖಂಡಿತವಾಗ್ಲೂ ಈ ವ್ಲಾಗ್ಸ್ ಬರೋ ವ್ಲಾಗ್ಸ್ ಎಲ್ಲಾನು ಭಾಳ ಇಂಟ್ರೆಸ್ಟಿಂಗ್ ಅದಾವ, ಇಷ್ಟ ಆಗ್ತಾವ ಅಂತ ಅನ್ಕೊಂಡೀನಿ. ಏನಪ್ಪ ಅಂತಂದ್ರೆ, ನಮ್ಮ ತಮ್ಮನ ಮದ್ವೆ photoshoot, pre wedding photoshoot ಮಾಡ್ಸಕ್ಕಂಥೇಳಿ ನಾವು ಹೊಂಟಿದ್ವಿ. ಆ ವಿಡಿಯೋಸ್ ನೋಡ್ರಿ ಇವೆಲ್ಲಾನು. ಇಷ್ಟು ದಿನ ನಾನು ಯಾವುದೂ ಹಾಕಿಲ್ಲ, ಯಾಕಂದ್ರೆ ಅಡ್ವಾನ್ಸ್ ಹಾಕಿದ್ರೆ ಏನೂ ಇಂಟ್ರೆಸ್ಟ್ ಇರಂಗಿಲ್ಲ ಅಂಥೇಳಿ ನಾನು ಇಷ್ಟು ದಿನ ಇವನ್ನ ಹಾಗೆ ಇಟ್ಕೊಂಡಿದ್ದೆ. ಸೊ ಇವಾಗ ಒಂದೊಂದೇಗಿ ಹಾಕ್ತೀನಿ. ನಾವು ಹೋಗಿದ್ದು ಸಾತಾರಕ್ಕೆ ನೋಡ್ರಿ, ಮಹಾರಾಷ್ಟ್ರ ಒಳಗಿರುವಂತಹ ಸಾತಾರಕ್ಕೆ ನಾವು ಪ್ರೀ ವೆಡ್ಡಿಂಗ್ ಶೂಟ್ಗೆ ಹೋಗಿದ್ವಿ. ನಾನು, ನಮ್ಮ ತಮ್ಮ, ನಮ್ಮ ಮನೆಯವರು, ಆಮೇಲೆ ಲಕ್ಷ್ಮಿ ಎಲ್ಲರೂ ಹೋಗಿದ್ವಿ. ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೋತೀನಂತ ಯಾರ್ಯಾರು ಹೋಗಿದ್ವಿ, ಆಮೇಲೆ ರೂಮ್ ರೆಂಟ್ ಎಷ್ಟು, ಎಷ್ಟು ಖರ್ಚಾಗ್ಬಹುದು ಅಂಥೇಳಿ ಪ್ರತಿಯೊಂದು ಇವತ್ತಿನ ವಿಡಿಯೋ ಒಳಗೆ ಶೇರ್ ಮಾಡ್ಕೋತೀನಿ. ಆ್ಯಂಡ್ ರೀಸೆಂಟಾಗಿ ಯಾರಾದರೂ ಫೋಟೋಶೂಟಿಗೆ ಹೋಗೋರಿದ್ರಂದ್ರೆ ಈ ಒಂದು ಪ್ಲೇಸ್ ಹೇಳಿ ಮಾಡಿಸಿದ್ ನೋಡ್ರಿ. ಸೊ ಭಾಳ ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು ಪ್ರೀ ವೆಡ್ಡಿಂಗ್ ಶೂಟಿಗೆ. ಬರ್ರಿ ಹಂಗಾದ್ರೆ ಹೋಗೋಣ ಅಂತ. ಸ್ಕಿಪ್ ಮಾಡಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಈಗ ಒಂದು ಮೂರ್ನಾಲ್ಕು ವ್ಲಾಗ್ಸ್ ಎಲ್ಲಾನು ಇದೇ ಥರ ಸಾತಾರ ಒಳಗಿಂದೇ ಬರ್ತಾವ ಪ್ರೀ ವೆಡ್ಡಿಂಗ್ ಶೂಟ್ದು. ಹೆಂಗೂ ನಾನು ವಿಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದೆ, ಮದ್ವೆಗಿಂತ ಮುಂಚೆ ಇದೇ ವ್ಲಾಗ್ಸ್ ಎಲ್ಲ ಅಪ್ಲೋಡ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಮಾಡಾಕತ್ತೀನಿ. ಖಂಡಿತವಾಗ್ಲೂ ವಿಡಿಯೋ ಎಲ್ಲರಿಗೂ ಇಷ್ಟ ಆಗ್ತದೆ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಎಲ್ಲರೂ.
Happy journey,
Bye.
happy journey ಅಣ್ಣ.
ಹಾಂ,
ಪೋಸ್ಟ್ ಚಂದ ಕೊಡು. ಬಾಯ್ ಗುಬ್ಬಿ, ಬಾಯ್.
Bye bye.
ಈಗ ನಮ್ಮ ಪಯಣ ಶುರು ಆಯ್ತು ನೋಡ್ರಿ ಸಾತಾರ ಕಡೆ. ಅದಕ್ಕಿಂತ ಮುಂಚೆ ಹೋಗ್ತಾ ಹೋಗ್ತಾ ದಾರಿ ಒಳಗೆ ನಮ್ಮ ಬ್ರೈಡಿಗೂ ಕರ್ಕೊಂಡು ಹೋಗ್ಬೇಕು ನೋಡ್ರಿ, ಅಂದ್ರೆ ನಮ್ಮ ಮದುಮಗಳು ಲಕ್ಷ್ಮಿಗೆ. ಅದ್ರ ಜೊತೆಗೆ ಅವ್ರ ಅಣ್ಣನೂ ಬರಾಕತ್ತಾರ. ಆ ಕಡೆಯಿಂದ ಅವರಿಬ್ರು, ಈ ಕಡೆಯಿಂದ ನಾನು, ನನ್ನ ಹಸ್ಬೆಂಡ, ನಮ್ಮ ಪಾಪು, ನಮ್ಮ ತಮ್ಮ, ಮತ್ತು ಅದ್ರ ಜೊತೆಗೇನೆ ಆಂಟಿ ಒಬ್ರು ಬರೋರು ಅದಾರ, ಮೇಕಪ್ ಆರ್ಟಿಸ್ಟ. ಸೊ ಮೇಕಪ್ ಮಾಡ್ಬೇಕಲ್ಲ ಅವರಿಗೆ ಲಕ್ಷ್ಮಿಗದು. ಸೊ ಹಂಗಾಗಿ ನಮ್ಮ ಬಿಜಾಪುರ ಒಳಗೆ ನಮ್ಮ ಮನೆ ಬಾಜುನ ಒಬ್ರು ಆಂಟಿ ಅದಾರ, ಪಾರ್ಲರ್ ಆಂಟಿ, ಅವ್ರಿಗೆ ಕರ್ಕೊಂಡು ಹೊಂಟೀವಿ. ಅವರು ಅವ್ರ ತವ್ರ ಮನೆ ಒಳಗೆ ಅದಾರ, ಇಲ್ಲೇ ನವನಗರ ಒಳಗನ. ಬೆಳಗ್ಗೆನೆ ಬಂದಾರಂತ. ನಾ ಬಿಜಾಪುರಿಂದ ಅಡ್ವಾನ್ಸಿಗೆ ಬಂದಿಲ್ಲ, ಸೊ ಹಂಗಾಗಿ ಆಂಟಿ ಇವತ್ತೇ ಮಾರ್ನಿಂಗ್ ಬಂದಾರಂತ. ಅವ್ರಿಗೆ ಕರ್ಕೊಂಡು ಹೋಗ್ತಾ ಹೋಗ್ತಾ ದಾರಿ ಒಳಗೆ ಅವ್ರಿಗೆ ಹತ್ತಿಸ್ಕೊಂಡು ಹೋಗೋರದೀವಿ. ಅದಾಗ ನಾ ನೆಕ್ಸ್ಟ್ ಮುದೋಳಕ್ಕೆ ಹೋಗ್ಬೇಕು ನೋಡ್ರಿ. ನಮ್ಮ ಲಕ್ಷ್ಮಿಯವ್ರಿಗೆ ಕರ್ಕೊಂಡು ಸೀದಾ ನಾವು ಸಾತಾರಕ್ಕೆ ಪಯಣ ಶುರು ಮಾಡ್ತೀವಿ. ಈಗ ಹೊಂಟೀವಿ. ಆ್ಯಕ್ಚುಲಿ ನಮ್ಮ ತಂಗಿನೂ ಬರಕಿದ್ಲು, ಹೆಂಗೂ ನಮ್ಮದು ಒಂದು ಟ್ರಿಪ್ಪೇ ಆಗ್ತದೆ ಅಂತ ಹೇಳಿ. ಬಟ್ ಆಕಿಗೆ ಸ್ವಲ್ಪ ಆರಾಮಿರಲಿಲ್ಲ, ಹಾಗಾಗಿ ಆಕಿ ಕ್ಯಾನ್ಸಲ್ ಮಾಡ್ಕೊಂಡ್ಲು, ಇಲ್ಲಾಂದ್ರೆ ಆಕಿನೂ ಬರಕಿದ್ಲು. ಫೈನಲಿ ನೋಡ್ರಿ ನಮ್ಮ ಜರ್ನಿ ಶುರು ಆಗೈತಿ. ಬ್ಯಾಗ್ ಅಂತೂ ನೋಡಬಾರ್ದ್ರಿ, ಅಷ್ಟಕ್ಕೊಂದು ಬ್ಯಾಗ್ ಲಗೇಜ್ ಇದ್ದು. ಅವರು ಇಬ್ಬರದು ಬ್ಯಾಗ್ ಆಗಿರ್ಬೋದು, ನಮ್ಮದು, ನಮ್ಮ ಪಾಪುಂದು ಎಲ್ಲ ಸೇರಿ ಫುಲ್ ಡಿಕ್ಕಿನೇ ಫುಲ್ ಆಗಿಬಿಟ್ಟಿತ್ತು. ಇನ್ನು ಏನು ನಮ್ಮ ಲಕ್ಷ್ಮಿ ಒಬ್ಬಾಕಿ ತರ್ತಾಳಲ್ಲಿ. ಹೊರಗೆ ಹೊಂಟ್ವಿ ಅಂದ್ರೆ ಒಂದು ಮೂರ್ನಾಲ್ಕು ದಿವ್ಸ ಅಂತೂ ಆಗ್ತೈತೆ ನೋಡ್ರಿ. ಹಾಗಾಗಿ ಲಗೇಜ್ ಎಕ್ಸ್ಟ್ರಾ ಇಟ್ಕೊಂಡೇ ಬರ್ಬೇಕು ಎಲ್ಲರೂ ಹೋದ್ರೆ. ಸೊ ನಮ್ದಂತೂ ಫುಲ್ ಲಗೇಜ್ ಆಗ್ಯಾವ. ಇಲ್ಲಿ ನವನಗರ ಒಳಗೆ ಬಂದು ನಿಂತೀವಿ. ನಮ್ಮ ಆಂಟಿಗೆ ವೇಟ್ ಮಾಡಾಕತ್ತೀವಿ ನೋಡ್ರಿ. ಅವ್ರ ಮಮ್ಮಿ ಮನೆಯೊಳಗೆ ಇದ್ರು ಅವರು. ಸೊ ಆಂಟಿ ಕರ್ಕೊಂಡು ಹೋಗಂತ ಹೇಳಿ ಬಂದು ನಿಂತೀವಿ. ಹಾಯ್ ಮಾಡ್ರಿ. ಈಗ ನಮ್ಮ ಆಂಟಿಗೂ ಹತ್ತಿಸ್ಕೊಂಡ್ವಿ. ಹತ್ತಿಸ್ಕೊಂಡು ಈಗ ನೆಕ್ಸ್ಟ್ ಮುದೋಳ್ಕೊಂತೀವಿ ನೋಡ್ರಿ. ಅಲ್ಲಿಂದ ಅವರಿಬ್ಬರಿಗೂ ಪಿಕಪ್ ಮಾಡಿಕೊಂಡು ಊರಿಗೆ ಹೋಗ್ತೀವಿ. ಆ್ಯಕ್ಚುಲಿ ಒಂದು ಏಳರಿಂದ ಎಂಟು ಗಂಟೆ ಅಂತೂ ಆಗ್ತೈತಿ ನಮ್ಮ ಬಾಗಲಕೋಟೆಯಿಂದ ಸಾತಾರಕ್ಕೆ ಹೋಗಿ ಮುಟ್ಟಾಕ. ಅಷ್ಟೊಂದು ದೂರ ಐತ್ರಿ ಇದು. ಬಟ್ ಭಾರಿ ಪ್ಲೇಸ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲರೂ ಪ್ರೀ ವೆಡ್ಡಿಂಗ್ ಶೂಟಿಗೆ ಹೋಗೋರು ಅಲ್ಲೇ ಹೋಗ್ತಾರೆ. ಸ್ಪೆಷಲ್ ಹೇಳ್ಬೇಕಂದ್ರೆ ನಮ್ಮ ಮಹಾರಾಷ್ಟ್ರಿಯನ್ ಲುಕ್ ಕ್ರಿಯೇಟ್ ಮಾಡ್ಕೊಳ್ಳೋರು ಅಂದ್ರೆ ಶಿವಾಜಿ ಮಹಾರಾಜ ಡ್ರೆಸ್ ಅದು ಹಾಕೊಂಡೆಲ್ಲ ಕ್ರಿಯೇಟ್ ಮಾಡ್ಕೊಳ್ಳೋರದೇನು ಇರ್ತಾರಲ್ಲ, ಹೋಗೋದು ಸಾತಾರಕ್ಕೆ ನೋಡ್ರಿ. ಅಲ್ಲಿ ಬೆಸ್ಟ್ ಪ್ಲೇಸ್ ಅದಾವೆಲ್ಲಾನು. ಗುಡಿ ಆಗಿರ್ಬೋದು, ಆಮೇಲೆ ಸಮುದ್ರ, ಈ ಥರ ಎಲ್ಲನೂ ಅದಾವ ಅಲ್ಲಿ. ಒಂದೇ ಕಡೆ ಎಲ್ಲ ಥರನೂ ಸಿಕ್ಬಿಡ್ತಾವ, ಹಾಗಾಗಿ ಅಲ್ಲೇ ಹೋಗಾಕತ್ತೀವಿ. ಮತ್ತು ವಿಡಿಯೋಗ್ರಾಫರದು ಹಿಂದ್ಗಡೆ ಬರೋರ್ದಾರಿ. ನಾವು ಮುಂದೆ ಹೊಂಟೀವಿ ಈಗ, ಅವ್ರು ಇನ್ನೊಂದು ತಾಸು ಎರಡು ತಾಸು ಬಿಟ್ಟು ಬರ್ತೀವಂದ್ರೆ ಅವ್ರ ಸಪ್ರೇಟ್ ಕಾರ್ ಐತಿ, ಅದನ್ನು ತೊಗೊಂಡು. ನಮ್ಮ ಬಾಗಲಕೋಟೆ ಒಳಗಂತೂ ಬೆಸ್ಟ್ ವಿಡಿಯೋಗ್ರಾಫರ್ ಅಂತ ಹೇಳ್ಬೋದು ಇವ್ರಿ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೋತೀನಿ ಅಂತ ಅವ್ರದ್ದೆಲ್ಲ ಡೀಟೇಲ್ ನಿಮ್ಗೆ. ಭಾಳ ಮಸ್ತ್ ನೋಡ್ರಿ. ನಿಮ್ಗೆ ಮುಂದೆಲ್ಲಾನು ವಿಡಿಯೋ ಶೇರ್ ಮಾಡ್ಕೋತೀನಿಲ್ಲ, ನಿಮಗೆ ಗೊತ್ತಾಗ್ತದೆ. ಪ್ರೀ ವೆಡ್ಡಿಂಗ್ ಶೂಟ್ ಅಂತೂ ಭಾರಿ ಖತರ್ನಾಕ್ ಬಂದಾವ ನೋಡ್ರಿ, ಎರಡನೇ ಮಾತೇ ಇಲ್ಲ, ಅಷ್ಟೊಂದು ಭಾರಿ ತೆಗ್ದಾರ ಶೂಟ್ ಎಲ್ಲಾನು. ಸೊ ಈಗ ಹೊಂಟೀವಿ. ಅಷ್ಟು ದೂರ ಹೋಗಿ ಬಂದಿದ್ದಕ್ಕೂ ವರ್ತ್ ಅನಿಸ್ತು, ಅಷ್ಟು ಖರ್ಚು ಮಾಡಿದ್ದಕ್ಕೂ. ಸೊ ಅಷ್ಟು ಭಾರಿ ಭಾರಿ ವಿಡಿಯೋಸ್ ಎಲ್ಲಾನು ತೆಗ್ದಾರ ವಿಡಿಯೋಗ್ರಾಫರ್. ಈಗ ನೋಡ್ರಿ ಬಂದು ನಾವು ಫೈನಲಿ ರೀಚ್ ಆದ್ವಿ ನಮ್ಮ ಲಕ್ಷ್ಮಿಯವ್ರ ಊರಿಗೆ.
ಮುಂದೆ ಹೋಗಲ್ರಿ ಕಾರ್ ಅವ್ರ ಮನೆ ಹತ್ರ, ಹಾಗಾಗಿ ಸ್ವಲ್ಪ ದೂರೇ ನಿಂದ್ರಿಸ್ಬೇಕು ನಾವು. ಈಗಿಲ್ಲೇ ನಿಂದ್ರಿಸೀವಿ, ಹಂಗೆ ಅವರೇ ಬರಾಕತ್ತಾರ. ನಮಗೆ ಮನೆಗೆ ಬಾ ಅಂತ ಕರೆದ್ರು, ಬಟ್ ಟೈಮ್ ಒಂದು ಭಾಳ ಆಗಿತ್ತಲ್ಲ, ಹಾಗಾಗಿ ನಾವು ಬೇಡ ನೀವೇ ಬಂದುಬಿಡ್ರಿ ತಂದ್ವಿ. ಈಗ ಲಕ್ಷ್ಮಿ ಲಕ್ಷ್ಮಿ ಅವ್ರ ಅಣ್ಣ ಬರಾಕತ್ತಾರ ನೋಡ್ರಿ. ಅವ್ರದ್ದು ಫುಲ್ಲು ದೊಡ್ಡ ದೊಡ್ಡ ಲಗೇಜ್ ಇದ್ದು, ಮೇನ್ ಅವ್ರದ್ದೇ ನೋಡ್ರಿ ಇಬ್ಬರದು, ನಮ್ಮ ತಮ್ಮಂದು ಲಕ್ಷ್ಮಿದು. ಹಂಗಾಗಿ ಫುಲ್ಲು ಲಗೇಜ್ ಇದ್ದು ಅವರು. ಒಂದು ಏಳರಿಂದ ಎಂಟು ಔಟ್ಫಿಟ್ ಎಲ್ಲ ಚೇಂಜ್ ಮಾಡ್ಬೇಕಲ್ಲ ಅಲ್ಲಿ ಶೂಟಿಗೆ ಹೋದಾಗ. ಸೊ ಹಂಗಾಗಿ ಲಗೇಜ್ ಭಾಳ ಆಗಿದ್ದು. ಇದು ನಮ್ಮ ಲಕ್ಷ್ಮಿ ಅವ್ರ ಊರು ನೋಡ್ರಿ, ಫುಲ್ಲು ದೊಡ್ಡ ಊರೈತಿ, ಹಳ್ಳಿನೇ ಐತಿ, ಬಟ್ ಭಾಳ ಚಂದ ಐತ್ರಿ ನೋಡೋಕೆಲ್ಲ ವಾತಾವರಣ ಅದು. ಇದು ಕಟ್ಟಿ ಆಗಿರ್ಬೋದು ನೋಡ್ರಿ, ಆಲದ ಮರ ಎಲ್ಲ ಎಷ್ಟು ಚಂದ ಅನಸ್ತೈತಿ ಈ ಕಡೆ ಎಲ್ಲ ಹಳ್ಳಿ ಒಳಗೆ ನೋಡಾಕ. ನಾವು ಬಂದು ಯಾವಾಗೂ ಇಲ್ಲೇ ನಿಂದ್ರಿಸ್ಬೇಕು ಕಾರ್, ಮುಂದೆ ಹೋಗಂಗಿಲ್ಲ ಅವ್ರ ಮನೆ ಹತ್ರ. ಸೊ ಈಗ ಆಂಟಿ ನಾವು ಮಾತಾಡ್ಕೋತ ಕೂತೀವಿ, ಅವ್ರಿಗೆ ವೇಟ್ ಮಾಡ್ಕೋತ ಬರಾತಾರ ನಮ್ಮ ಲಕ್ಷ್ಮಿ ಅದು.
ಅಲ್ಲಿ ಕುಂದ್ರೋರ್ಗ ಹೋಗಲ್ ತೊಗೊಂಬಾಯ್ತು.
ಇಲ್ಲಿ ಕುಂದ್ರವ್ರಿಗೆ ತೊಡಿ ಮೇಲೆ
ಇಲ್ಲೇ ಇಟ್ಕೊಂಡ್ಬಿಡ್ತೀನಿ, ಏನು ಅಜ್ಜಿಲ್ಲ ನಡೀತದ.
ಇಲ್ಲಿ ಕುಂದ್ರವ್ರು ಒಂದು ಚೀಲ ತೊಡಿ ಮೇಲೆ ಇಟ್ಕೊಂಡು ಕೂತ್ರಂದ್ರೆ ಇಲ್ಲಿ ಕಾಲ್
ಹಾಂ,
ಅಲ್ಲಿ ಪಾಪು ಬಾಯ್ ಬಾಯ್ ಮಾಡ್ತಾ.
ಪಾಪ ಯಾರು ಬಂದ್ರಲ್ಲಿ?
ಅಲ್ಲೇ ತೊಡಿ ಮೇಲೆ ಇಟ್ಕೊಂಡು.
ಇದು ಏನದ ಶೂ ಅದ?
ಆರಾಮದ್ರಿ?
ಹ್ಮ್, ಆರಾಮ್ ನೋಡುವ. ಬರ್ಬೇಕಿಲ್ಲ ಮನಿಗೆ, ಎಷ್ಟೊತ್ತಕ್ಕಿತ್ತು ಏನ್ ಒಂದ್ ಶರ್ಬತ್ ಕುಡ್ದು ಹೋಗಿದ್ರಿ, ಮಾಡಿ ಇಟ್ಟಿದ್ದೀವಿ.
ಇರ್ಲಿ ಇರ್ಲಿ, ಮತ್ತೆ ಏ ಬಾರ, ಹೋಗುನ್ ಬಾ, ಹೋಗುನ್ ಬಾ, ಹೋಗುನ್ ಬಾ,
ಅಲ್ಲ, ಹಂಗ ಒಂದ್ ಸಲ ಅವ್ರ ಅಪ್ಪೊಬ್ರನ್ನ ಅಳಾಕತ್ಬಿಟ್ಟ ನೋಡು.
ಅದನ್ನ ಅಲ್ಲೇ ತೊಡಿ ಮೇಲೆ ಇಟ್ಕೊಳಕ ಇಲ್ಲ
ಬಾ ಪೋ, ಹೋಗುನ್ ಬಾ,
ಹೋಗ್ ಹೋಗ್.
ಕಂಫರ್ಟ್ ಆಗತ್ತೆ.
ಹ
ಬಾ ಅಮ್ಮ,
ತೊಡಿ ಮೇಲೆ
ದಾದಾ ಇರ್ಬೇಕು, ದಾದಾ ದಾದಾ
ಬಾ ಹೋಗುನ್ ಬಾ. ಇಲ್ಲಿ ನೋಡಿಲ್ಲ ಅದಾನ.
ನೋಡಾಕ ಅವ್ರ ಅಪ್ಪ ಕಾಣೋಲ್ಲ, ಏನ್ ಕಂಡಂದ್ರ ತೀರಾ ಕುಂದಿರ್ತಾರ.
ಅಲ್ಲ, ಅಲ್ಲಿ ಮನಿ ಮಟ್ಟ
ಆರಾಮ್ ನೀವು ಆರಾಮ್ ರೀ?
ಆರಾಮದಿರಿ? ನಾವು ಆರಾಮದೀವಿ.
ಮನ್ಯಾಗ ಗಾಡಿ
ಬರ್ತಿದ್ರಿ ಮನಿಗೆ, ಎಷ್ಟೊತ್ತಕ್ಕಿತ್ತು ಬಂದ್ ಹೋಗ್ತಿದ್ರಿ.
ಇಲ್ಲ, ಲೇಟ್ ಆಗ್ಯದ್ರಿ. ವೆಹಿಕಲ್ ಒಂದು ಭಾಳ ತನ ಫೋನ್ ಹಚ್ಚಲಾತ್ತಾರ ಇವರು.
ಪಾಪುನ ಈ ಕಡೆ ಬಾ, ಮುಂದ್ ಬಾ, ಸಾಕ್ ಬಿಡ್ರಿ.
ನೀವ ಬರೋದ್ ಲೇಟ್.
ಹ್ಮ್.
ಬರ್ರಿ ಈಗ ನಮ್ಮ ಲಕ್ಷ್ಮಿಗೂ ಹತ್ತಿಸ್ಕೊಂಡ್ವಿ. ಲಕ್ಷ್ಮಿ ಲಕ್ಷ್ಮಿ ಅವ್ರ ಅಣ್ಣ, ಆಮೇಲೆ ನಾವೆಲ್ಲರೂ ಸೇರಿಗೆ ಹೊಂಟೀವಿ. ನಮ್ಮ ಜರ್ನಿನ ಶುರು ಮಾಡೋಣಂತ ನೇಚರ್ನ ಎಂಜಾಯ್ ಮಾಡ್ಕೋತ ಸಾತಾರಕ್ಕೆ ಹೋಗಿ ರೀಚ್ ಆಗೋಣ. ನಾವು ಹೋಗಿದ್ದ ಟೈಮ್ ಒಳಗೆ ಭಾಳ ಬಿಸಿಲೈತೆ ನೋಡ್ರಿ. ಅವಾಗಿನ ವಿಡಿಯೋ ಇದು. ಹೇಳ್ದೆಲ್ಲ ಒಂದು ಸ್ವಲ್ಪ ಅಡ್ವಾನ್ಸ್ ಹಾಕಿದ್ರೆ ಏನೂ ಇಂಟ್ರೆಸ್ಟ್ ಇರಂಗಿಲ್ಲ ಅಂತ ಹೇಳಿ ಈಗ ನಾನು ಅಪ್ಲೋಡ್ ಮಾಡಾಕತ್ತೀನಿ.
A few moments later.
ಈಗ ಹೋಗ್ತಾ ಹೋಗ್ತಾ ನೋಡ್ರಿ ನಮ್ಮ ಜರ್ನಿ ಶುರುವಾಗಿ ಆಲ್ರೆಡಿ ಎರಡು ಮೂರು ತಾಸು ಆಯಿತು, ಟೈಮೇ ಗೊತ್ತಾಗಲಿಲ್ಲ. ಟೈಮ್ ಒಂದು ಎರಡೂವರೆ ಮೂರು ಗಂಟೆ ಆಗಿತ್ತು ಮಧ್ಯಾಹ್ನ. ಹಾಗಾಗಿ ಊಟ ಮಾಡ್ಬೇಕಂತ ಗಾಡಿ ನಿಂದ್ರಿಸಿವಿ ನೋಡ್ರಿ. ಊಟಕ್ಕೆ ನೋಡ್ರಿ ನಮ್ಮ ಲಕ್ಷ್ಮಿಯವರು ಎಲ್ಲ ಅಡ್ಗೆ ಕಟ್ಕೊಂಬಂದಿದ್ರು, ಅವ್ರ ಮಮ್ಮಿ ಮಾಡಿ ಕಟ್ಟಿದ್ರು, ಅವ್ರ ಮಮ್ಮಿ ಅವ್ರ ವೈನಿ ಸೇರಿ ಎಲ್ಲ ಥರ ಅಡ್ಗೆ ಮಸ್ತ್ ಮನೆಯಿಂದ ಮಾಡಿ ಕೊಟ್ಟು ಕಳಿಸಿದ್ರು. ಸೊ ಈಗ ನಾವು ನಮ್ಮದೊಂದು ಟ್ರಿಪ್ಪೇ ಆಯ್ತು ನೋಡ್ರಿ, ಇಲ್ಲಿ ಪಿಕ್ನಿಕ್ಕು ಆಯಿತು, ಟ್ರಿಪ್ನೂ ಆಯಿತು, ಅಡ್ಗೆ ಕಟ್ಕೊಂಬಂದಾರ. ಸೊ ಈಗ ಆರಾಮಾಗಿ ನಾವು ಚಾಪಿದು ತೊಗೊಂಬಂದಿದ್ವಲ್ಲ ಬರುವಾಗ ಎಲ್ಲನೂ ಪ್ರಿಪ್ರೇಷನ್ ಮಾಡ್ಕೊಂಡೇ ಬಂದಿದ್ವಿ. ಈಗ ಇಲ್ಲಿ ಒಂದು ಕಡೆ ಮಸ್ತ್ ಜಾಗ ಸಿಕ್ತ್ರಿ, ಹಾಗಾಗಿ ಕ್ಲೈಮೇಟು ಒಂಥರ ಚೇಂಜ್ ಆಗಿಬಿಟ್ಟಿತ್ತು. ಅವಾಗ ಮ್ಯಾಗ ಹತ್ತಿ ಇಲ್ಲಿ ಗುಡಿನೂ ಇತ್ತು, ಅದ್ರ ಮುಂದೆ ಕೂತು ಊಟ ಮಾಡ್ಬೇಕಂತ ಹೊಂಟೀವಿ. ನೋಡ್ರಿ ಎಷ್ಟು ಚಂದ ಐತಿ ನೇಚರ್ ಎಲ್ಲ. ಆಮೇಲೆ ಗಿಡಗಳ್ದು ಭಾಳ ಚಂದ ಇದ್ದು ರೀ. ನಾವು ಈ ಪ್ಲೇಸ್ ಆರಿಸಿದ್ದು ಭಾಳ ಖುಷಿ ಆಯ್ತು ನೋಡ್ರಿ. ಈಗ ಬರ್ರಿ ಎಲ್ಲರೂ ಸೇರಿ ಊಟ ಮಾಡೋಣ, ಮನೆ ಊಟ. ಇನ್ಮೇಲೆ ನೆಕ್ಸ್ಟ್ ಡೇ ನಾಳೆಯಿಂದ ನಮ್ಗೆ ಮನೆ ಊಟನೇ ಸಿಗಲ್ಲ ಎರಡು ಮೂರು ದಿನ. ಆ ಕಡೆ ಮಹಾರಾಷ್ಟ್ರದೊಳಗಂತೂ ಜಾಸ್ತಿ ನಮ್ಮಂಗೆ ಊಟನೇ ಸಿಗಂಗಿಲ್ಲ, ಬರೀ ವಡಾಪಾವ್ ಈ ಥರನೇ ಸಿಗ್ತದೆ. ಇವತ್ತೊಂದು ದಿನ ರೇ ಮಸ್ತಾಗ ನಮ್ಮ ಮನೆಯಿಂದ ತಂದಿರುವಂಥ ಜೋಳದ ರೊಟ್ಟಿ ಊಟ ಮಾಡೋಣ ಅಂತ ಬರ್ರಿ.
ಸುಮ್ ಇರ್ಲಿಲ್ಲ ಅಂದ್ರೆ ಫೈನ್ ಹಿಡಿದ್ರಂದ್ರೆ.
ನೀರು ಅದಾವ ಅಲ್ಲಿ.
ನಮ್ಮ ಲಕ್ಷ್ಮಿಯವ್ರ ಮನೆಯಿಂದ ನೋಡ್ರಿ ಅಡ್ಗೆ ಭಾಳ ಥರ ಕೊಟ್ಟು ಕಳ್ಸಿದ್ರು. ಬುತ್ತಿ ಎಲ್ಲ ಚಪಾತಿ, ರೊಟ್ಟಿ, ಜುನ್ಕುದ್ ವಡಿ, ವಟಾಣಿ ಪಲ್ಯ, ಆಮೇಲೆ ಕೆಂಪು ಚಟ್ನಿ, ಉಪ್ಪಿನಕಾಯಿ, ಈ ಥರ ಎಲ್ಲ ವೆರೈಟಿ ಅಡ್ಗೆ. ಅದ್ರ ಜೊತೆಗೇ ಮೊಸರನ್ನ ಕೊಟ್ಟು ಕಳಿಸಿದ್ರು. ಆಮೇಲೆ ನಮ್ಮ ಮಮ್ಮಿ ಬರೋ ಮುಂದೆ ಅವರು ಪಲಾವ್ ಮಾಡಿ ಕಟ್ಟಿದ್ರು. ಸೊ ಈಗ ಎಲ್ಲ ವೆರೈಟಿ ಊಟ ಅಂತೂ ಮಾಡಾಕತ್ತೀವಿ. ಟೇಸ್ಟ್ ಅಂತೂ ಭಾರಿ ಆಗಿತ್ತು ನೋಡ್ರಿ. ಈ ಥರ ಮನೆ ಊಟ ಕಟ್ಕೊಂಬಂದು ಈ ನೇಚರ್ ಒಳಗೆ ಎಲ್ಲರೂ ಸೇರಿ ಊಟ ಮಾಡಾಕತ್ತೀವಿ, ಅದೇ ಒಂದು ಫುಲ್ ಖುಷಿ ನೋಡ್ರಿ. ಸೊ ಹೊಟ್ಟೆ ತುಂಬ ಊಟ ಮಾಡ್ತೀವಿ. ಈಗ ಬರ್ರಿ ಎಲ್ಲರೂ ಊಟ ಮಾಡೋಣಂತ.
ನಾನೇ ತಿನ್ನಿಸ್ಲಿ?
ಎಲ್ಲ ಏನು ಕಾಡಿ sir? Double five two five ಅಥವಾ ಡಬಲ್ ಫೈವ್ ಕಾಡಿ ಸರ್ ಅವನ ಅಂತ. ಹಲೋ ಹಲೋ, ಹಾಂ, ಮಾತಾಡಿ ಸ್ವಲ್ಪ.
ಓಕೆ ಫ್ರೆಂಡ್ಸ್, ಫೈನಲಿ ಎಲ್ಲರದು ಊಟ ಆಯಿತು. ಮಸ್ತಾಗ ಹೊಟ್ಟೆ ತುಂಬ ಊಟ ಮಾಡಿ ಈಗ ಮತ್ತೆ ನಮ್ಮ ಜರ್ನಿ ಶುರು ಮಾಡಿದ್ವಿ ಸಾತಾರ ಕಡೆ. ಈಗ ಹೋಗಿ ಅಲ್ಲಿ ರೂಮ್ ಒಂದು ಬುಕ್ ಮಾಡ್ಬೇಕು ನೋಡ್ರಿ. ಹೋಗಿ ಮುಟ್ಟೋ ತನಕ ಒಂದು ಆರು ಗಂಟೆ ಏಳು ಗಂಟೆ ಆಗಿತ್ತು ಟೈಮ್. ಅಡ್ವಾನ್ಸು ಬುಕ್ ಮಾಡ್ಬೋದು, ಬಟ್ ನಮ್ದು ಏನಾದರೂ ಟೈಮಿಂಗ್ ಚೇಂಜ್ ಆದ್ರೆ ಏನು ಮಾಡೋದು ಅಂಥೇಳಿ ಅಲ್ಲೇ ಹೋಗಿ ಬುಕ್ ಮಾಡ್ಬೇಕಂತ ಹೇಳಿ ಬಿಟ್ಟಾರ. ಸೊ ಈಗ ಹೋಗಿ ರೂಮ್ ಹುಡುಕ್ಬೇಕು ನೋಡ್ರಿ. ಬರ್ರಿ ಯಾವ ಥರ ರೂಮ್ ಸಿಗ್ತದೆ, ಆಮೇಲೆ ಒಂದು ದಿನಕ್ಕೆ ಎಷ್ಟು ಎಲ್ಲನೂ ನಿಮ್ಗೆ ಕಂಪ್ಲೀಟಾಗಿ ಶೇರ್ ಮಾಡ್ಕೋತೀನಂತ.
ಫೈನಲಿ ನಾವು ಬಂದು ರೀಚ್ ಆದ್ವಿ ಸಾತಾರಕ್ಕೆ ನೋಡ್ರಿ. ಇದು ಸಾತಾರ ಸಿಟಿ. ಸೊ ಈಗ ನಾವಿಲ್ಲಿ ಬಂದು ರೂಮ್ ಬುಕ್ ಮಾಡಕತ್ತಿದ್ವಿ. ನಾವು ಬುಕ್ ಮಾಡಿದ್ದು ಸೆವೆನ್ ಲೆವೆನ್ ಅಂತ ಹೇಳಿ ಸಾತಾರ ಒಳಗೆ, ಸಿಟಿ ಒಳಗೆ ಐತ್ರಿ. ಇದನ್ನು ಭಾಳ ಸಮೀಪ ಐತಿ ಅಂತ ಹೇಳ್ಬೋದು. ಮತ್ತು ನಾವು ಹೋಗೋ ಶೂಟ್ ಎಲ್ಲ ಒಂದು ಸ್ವಲ್ಪ ದೂರ ದೂರ ಆಗ್ತಾವ. ಇಲ್ಲಿ ಒಂದೇ ಕಡೆ ಶೂಟ್ ಪ್ಲೇಸ್ ಏನೂ ಇಲ್ಲ, ಸ್ವಲ್ಪ ದೂರ ದೂರ ಇದಾವ. ಬಟ್ ಆದರೂ ಇರ್ಲತ್ತ ಸಿಟಿ ಒಳಗೆ ಬುಕ್ ಮಾಡಿದ್ವಿ. ಇದೇ ನೋಡ್ರಿ ಸೆವೆನ್ ಲೆವೆನ್ ನಮ್ದೆಲ್ಲಾರ್ದು ರೂಮ. ಆಮೇಲೆ ವಿಡಿಯೋಗ್ರಾಫರ್ದು ಅವರು ರಾತ್ರಿ ತನಕ ಬರ್ತೀನಿ ಅಂದಾರ. ಸೊ ಅವರಿಗೂ ಅಡ್ವಾನ್ಸೇ ಬುಕ್ ಮಾಡಿ ಇಟ್ಟಿದ್ರು. ಈಗ ಬರೀ ಒಳಗೆ ಹೋಗೋಣಂತ. ರೂಮ್ ರೆಂಟ್ ಎಷ್ಟು ಏನು ಎಲ್ಲನೂ ನಿಮ್ಗೆ ಶೇರ್ ಮಾಡ್ಕೋತೀನಿ. ಈಗ ನಮ್ಮ ರೂಮಿಗೆ ಬಂದು ರೀಚ್ ಆದ್ವಿ ನೋಡ್ರಿ. ನಾವು ಎ ಸಿ ರೂಮ್ ಬುಕ್ ಮಾಡಿದ್ವಿ. ಆ್ಯಕ್ಚುಲಿ ಅವಾಗ ಭಾಳ ಬಿಸಿಲಿತ್ತು, ಹಾಗಾಗಿ ಎಲ್ಲಾರ್ದು ಎ ಸಿ ರೂಮ ಇತ್ತು. ಈ ರೂಮ್ ಒಳಗೆ ನಾನು, ನಮ್ಮ ಲಕ್ಷ್ಮಿ ಆಂಟಿ ಮೂರು ಜನ ಇರೋರ್ದೀವಿ. ಆ ಕಡೆ ಒಂದು ಎರಡು ಮೂರು ರೂಮ್ ಬುಕ್ ಮಾಡ್ಯಾರ, ವಿಡಿಯೋಗ್ರಾಫರ್ಗೂ ಅವ್ರಿಗೂ ಮಾಡ್ಯಾರ. ಸೊ ಅವ್ರಿಗೆ ಒಂದು ದೊಡ್ಡದು ಡಿಲೆಕ್ಸ್ ರೂಮೇ ಮಾಡ್ಯಾರ, ಯಾಕಂದ್ರೆ ಅವ್ರು ನಾಲ್ಕು ಜನ ಏನೋ ಅದಾರ. ಸೊ ಹಂಗಾಗಿ ಒಂದು ದಿವ್ಸಕ್ಕೆ ಎರಡು ಸಾವಿರ ಅಂತ ನೋಡ್ರಿ. ಅಂದ್ರೆ ಬರೀ ಹನ್ನೆರಡು ತಾಸಿಗೆ ಟೂ ತೌಸಂಡ್ ರುಪೀಸ್ ಅಂತ. ರೂಮ್ ಎಲ್ಲ ಕ್ಲೀನ್ ಇತ್ತು ರೀ, ಕ್ಲೀನ್ ಆ್ಯಂಡ್ ಹೈಜೀನಾಗಿ ಮೇಂಟೈನ್ ಮಾಡಿದ್ರು, ಚಲೋ ಐತಲ್ಲ ರೂಮ್ಸ್ ಅದು. ಈಗ ನಾ ಫೈನಲಿ ಸಾಯಂಕಾಲ ನೋಡ್ರಿ, ಇದು ಬಂದ ಕೂಡಲೇ ಒಂದು ಹತ್ತು ಹದಿನೈದು ನಿಮಿಷ ಎಲ್ಲ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಈಗ ಫ್ರೆಶ್ ಅಪ್ ಆಗಿ ಈಗ ಹೊರಗೆ ಹೊಂಟೀವಿ ನೋಡ್ರಿ. ಎಲ್ಲಂದ್ರೆ ನಾಳೆ ಶೂಟ್ ಐತ್ಲ ಮಾರ್ನಿಂಗ್, ಸೊ ಅದಕ್ಕಂತೇಳಿ ಒಂದಿಷ್ಟು ಕಾಸ್ಟ್ಯೂಮ್ ಎಲ್ಲ ಬೇಕಾಗಿತ್ತು ನಮ್ಮ ತಮ್ಮಾಗ ಆಮೇಲೆ ಲಕ್ಷ್ಮಿಗೆ. ಸೊ ಇಲ್ಲೆಲ್ಲ ರೆಂಟ್ ಒಳಗೆ ಕೊಡ್ತಾರೆ ಕಾಸ್ಟ್ಯೂಮ್ಸ್ ಅದು ಒನ್ ಡೇಗೆ. ಹಾಗಾಗಿ ಹೊಂಟಿ ಹುಡ್ಕೋತ ಎಲ್ಲೈತೆ ಗೊತ್ತಿಲ್ಲ. ಇನ್ಸ್ಟಾ I D ಒಳಗದು ಚೆಕ್ ಮಾಡ್ಯಾರ. ಸೊ ಅವರೆಲ್ಲನೂ ನಂಬರ್ ಅದು ಕಳ್ಸಿದ್ರಂತ. ಈಗ ಅದನ್ನು ಹುಡ್ಕೊಂಡು ಹೋಗ್ಬೇಕು ನೋಡ್ರಿ. ನಮ್ಮ ಲಕ್ಷ್ಮಿ ಆಂಟಿ ಅದು ರೆಡಿ ಆಗತ್ತಾರ, ನಾನು ರೆಡಿಯಾಗಿ ಕುಂತೀನಿ. ಬರ್ರಿ ಈಗ ಸಾತಾರ ಒಳಗೆ ಕಾಸ್ಟ್ಯೂಮ್ ರೆಂಟ್ ಎಲ್ಲಿ ಸಿಗ್ತಾವ ಏನು ಎಲ್ಲ ಪ್ರತಿಯೊಂದನ್ನು ನಿಮ್ಗೆ ಶೇರ್ ಮಾಡ್ಕೋತೀನಿ. ಇಲ್ಲಿ ನಮ್ಮ ಆಂಟಿ ಎಲ್ಲ ಮೇಕಪ್ ಪ್ರಾಡಕ್ಟು ಹೊಂದಿಸಿ ಇಟ್ಕೊಳಕತ್ತಾರ ನೋಡ್ರಿ. ನಾಳೆ ಮಾರ್ನಿಂಗೇ ಐತ್ಲ ಮೇಕಪ್ ಮಾಡೋದು, ಜಲ್ದಿನೇ ನಸಿಗ್ನಾಗೆ ಎದ್ದು ಲಕ್ಷ್ಮಿಗೆ ರೆಡಿ ಮಾಡಬೇಕು. ಸೊ ಹಂಗಾಗಿ ಎಲ್ಲ ತೆಗೆದಿಟ್ಕೊಂಡ್ರು. ಈಗ ಅವರು ರೆಡಿ ಆಗಕತ್ತಾರ. ರೆಡಿಯಾಗಿ ಬರ್ರಿ, ಸಾತಾರ ಒಳಗೆ ಎಲ್ಲಿ ಕಾಸ್ಟ್ಯೂಮ್ಸ್ ಎಲ್ಲ ರೆಂಟಿಗೆ ಸಿಗ್ತಾವಂತ ನಿಮ್ಗೆ ತೋರಿಸ್ತೀನಿ. ಎಲ್ಲ ಬಂದಾಗ ಕರ್ಕೊಂಡು ಹೊಂಟಾರ್ರಿ ಅವರು. ಬರ್ರಿ ಆಂಟಿ, ಹೋಗೋಣ.
ಆ ಪಿಂಕ್ ಕಲರ್ ಚಂದ ಐತಿ ಲೇಡೀಸ್ ಲೆವೆಂಡರ್.
ಈಗ ನಾವು ಇಲ್ಲಿ ಕಾಸ್ಟ್ಯೂಮ್ ರೆಂಟಿಗೆ ಎಲ್ಲಿ ಸಿಗ್ತಾವ ಅಂತೇಳಿ ನೋಡ್ಕೋತ ಹುಡ್ಕ್ಯಾಡ್ಕೋತ ಹೊಂಟಿದ್ದೀವಿ ನೋಡ್ರಿ. ಇದನ್ನು ಸಿಟಿ ಫುಲ್ ದೊಡ್ಡದೈತಿ. ಅಂಥದ್ರಾಗ ನಾವು ಟೈಮ್ ಸ್ವಲ್ಪ ಲೇಟಾಗಿ ಬಂದಿದ್ವಿ, ಎಲ್ಲ ಬಂದಾಗಿರ್ತಾವೇನೋ ಅನ್ಕೋತ ಹೊಂಟಿದ್ವಿ ನೋಡ್ರಿ. ಅಲ್ಲೇ ಒಂದಿಷ್ಟು ಬಾಗಲಕೋಟೆ ಒಳಗೆ ಎಲ್ಲರಿಗೆ ಕೇಳ್ಕೊಂಡು, ವಿಡಿಯೋಗ್ರಾಫರ್ಗೆ ಅದು ಕೇಳ್ಕೊಂಡು ಒಂದಿಷ್ಟು ಅಡ್ರೆಸ್ ತೊಗೊಂಬಂದಿದ್ವಿ. ಎಲ್ಲೆಲ್ಲಿ ಸಿಗ್ತಾವಲ್ಲ ಅಲ್ಲಿ ತೊಗೊಂಬಂದಿದ್ದ ನಮ್ಮ ತಮ್ಮ. ಈಗ ಅದನ್ನೇ ಅಡ್ರೆಸ್ ಹುಡ್ಕೋತ ಹೊಂಟಿ ನೋಡ್ರಿ. ಬರ್ರಿ ಹೋಗುನು. ಹೋಗ್ತಾ ಹೋಗ್ತಾ ಇಲ್ಲಿ ಸ್ವಲ್ಪ ಚಹಾ ಕುಡ್ದು ಹೋಗ್ಬೇಕಂತ ಹೇಳಿ ಹುಡ್ಕಾಕತ್ತಿದ್ವಿ. ಮಹಾರಾಷ್ಟ್ರ ಒಳಗಂತೂ ಚಹಾ ಅಂದ್ರೆ ಭಾಳ ಫೇಮಸ್ ನೋಡ್ರಿ, ಭಾರಿ ಮಸ್ತ್ ಇರ್ತದೆ. ಇಲ್ಲಿನೂ ಅಷ್ಟೇ ಚಹಾ ಕುಡಿದ್ವಿ ನಾವು. ಬರೋ ತನಕ ಇದೇ ಒಂದು ಅಂಗಡಿ ನೆನಪಿತ್ತು ನೋಡ್ರಿ ನಮ್ಗೆ, ಅಷ್ಟೊಂದು ಟೇಸ್ಟ್ ಇತ್ತು ಇಲ್ಲಿ ಚಹಾ. ಸೊ ಎರಡೆರಡು ಕಪ್ ಕುಡಿದ್ವಿ ಇಲ್ಲಿ, ಭಾಳ ಮಸ್ತ್ ಇತ್ತು ರೀ ಚಹಾ ಅಂತೂ. ನೀವು ಮಹಾರಾಷ್ಟ್ರಕ್ಕೆ ಯಾರೇ ಹೋದ್ರಿ ಅಂದ್ರೆ ಪಕ್ಕ ನೀವು ಇಲ್ಲಿ ಇದು ಚಹಾ ಟೇಸ್ಟ್ ಮಾಡಿರಿ, ಭಾಳ ಮಸ್ತ್ ಆಗಿರ್ತದೆ ಚಹಾ.
ಇಲ್ಲ, ಹೇಳಿನಿ ಅಂತ ಅಂತ ಹೇಳ್ಬಿಡ್ತೀನಿ, ಮತ್ತೆ ಹೊಳೊಳ. ಹೇಳಿನಿ ಅಂತ ಹೇಳಿ.
ಎಲ್ಲಿ ದೊಡ್ಡದೈತೆ ಮನಗಂದಿದ್ದು ಸಿಟಿ.
ಪುನಃ
ಹ್ಞೂ ಈಗ ನಾವು ಹಾಗೆ ಅಲ್ಲಿ ಇದ್ದವ್ರಿಗೆಲ್ಲ ಕೇಳ್ಕೊಂಡು ಒಂದು ಕಾಸ್ಟ್ಯೂಮ್ ಸೆಂಟರ್ಗೆ ಬಂದೀವಿ ನೋಡ್ರಿ. ಇಲ್ಲೆಲ್ಲ ರೆಂಟಿಗೆ ಕೊಡ್ತಾರೆ, ನಮ್ಗೆ ಯಾವ ಥರ ಬೇಕಲ್ಲ ಆ ಥರ ಕಾಸ್ಟ್ಯೂಮೈಸ್ ಮಾಡಿನೂ ಕೊಡ್ತಾರೆ ಅವರು. ಪೇಟ ಆಗಿರ್ಬೋದು, ಡ್ರೆಸ್ ಹುಡುಗರ್ದು, ಆಮೇಲೆ ಹುಡುಗ್ಯಾರ್ದು ಎಲ್ಲನೂ ಅದಾವ, ಜ್ಯುವೆಲ್ರೀಸ್ನೂ ಅದಾವತ್ತ. ಹಾಗಾಗಿ ನೋಡಿ ಬರ್ಬೇಕಂತ ಹೋಗಿದ್ವಿ. ನಮ್ಮ ತಮ್ಮ ಒಂದು ಎರಡು ಮೂರು ಇನ್ಸ್ಟಾ ಪೇಜ್ ಒಳಗೆಲ್ಲ ಎನ್ಕ್ವೈರಿ ಮಾಡಿದ್ದ, ಬಟ್ ಇದಲ್ಲ ರೀ ಇದು, ಅದು ಬೇರೆ ಕಡೆ ಐತಿ. ಇದು ಅಲ್ಲಿ ಇದ್ದವರೆಲ್ಲ ಹೇಳಿದ್ರು ಇಲ್ಲ ಐತಿ ನೋಡಿ ಹೋರಿ ಅಂತ, ಹಾಗಾಗಿ ಬಂದೀವಿ. ಭಾರಿ ಮಸ್ತ್ ಕಲೆಕ್ಷನ್ಸ್ ಇದ್ದು ರೀ ಎಲ್ಲಾನು, ಬಟ್ ರೆಂಟ್ ಎಲ್ಲ ಭಾಳ ಹೇಳಿದ್ರು. ನಮ್ಮ ತಮ್ಮ ಎನ್ಕ್ವೈರಿ ಮಾಡಿದ್ದಲ್ಲಿ two thousand two thousand five hundred ಈ ಥರ ಇತ್ತು ಒನ್ ಡೇಗೆ, ವಿತ್ ಇಬ್ಬರದು ಬ್ರೈಡ ಗ್ರೂಮ್ ಇಬ್ಬರದು ಸೇರಿ ಇತ್ತು ರೀ ಅಷ್ಟು ರೆಂಟಿಗೆ. ಬಟ್ ಇಲ್ಲೆಲ್ಲನೂ ನಾಲ್ಕು ಸಾವಿರ ಐದು ಸಾವಿರ ಈ ಥರ ಎಲ್ಲ ಹೇಳಾಕತ್ತಿದ್ರು ರೆಂಟಿಗೆ. ಬಟ್ ಕಲೆಕ್ಷನ್ಸ್ ಎಲ್ಲ ಭಾರಿ ಭಾರಿ ಇದ್ದು ರೀ. ನಮ್ಮ ತಮ್ಮ ಮಹಾರಾಷ್ಟ್ರಿಯಂದು ಕಾಸ್ಟ್ಯೂಮ್ ಹುಡ್ಕಾಕತ್ತಿದ್ರು ಇಬ್ಬರಿಗೂ. ಈ ಚಾವಾ ಫಿಲ್ಮ್ ಒಳಗೇನೇ ಐತ್ಲ ಕಚ್ಚಿ ಸ್ಯಾರಿ ಆಗಿರ್ಬೋದು, ಮತ್ತು ಅದು ಅಲ್ಲಿ ಹಾಕ್ಯಾರ ನೋಡ್ರಿ, ಅಲ್ಲಿ ಗೊಂಬೆಗೆ ನೋಡ್ಬೋದು ನೀವು, ಆ ಥರದ್ದು ಹುಡ್ಕಾಕತ್ತಿದ್ರು. ಬಟ್ ಅಲ್ಲಿ ಕಾಸ್ಟ್ಲಿ ಹೇಳಿದ್ರಲ್ಲ, ಹಾಗಾಗಿ ಬ್ಯಾಡ ಅಂಥೇಳಿ ನಮ್ಮ ತಮ್ಮ ಇನ್ಸ್ಟಾಗ್ರಾಮ್ ಒಳಗೆ ನೋಡಿದ್ದಲ್ಲ ಪೇಜ್, ಅಲ್ಲೇ ಅಡ್ರೆಸ್ ಹುಡ್ಕೊಂಡು ಈಗ ಹೊರಗೆ ಬಂದ್ವಿ. ಬರ್ರಿ ಈಗ ಅಲ್ಲಿ ನೆಕ್ಸ್ಟ್ ಬೇರೆ ಕಡೆ ಹೋಗೋಣ ಅಂತ. ಇಲ್ಲಿ ಹೋಗ್ತಾ ಹೋಗ್ತಾ ನೋಡ್ರಿ ದಾರಿ ಒಳಗೆ ಪೇಂಟಿಂಗ್ ಅದು ಇದೆ, ಎಷ್ಟು ಚಂದ ಮಾಡಿದ್ರು. ಸೊ ಅಲ್ಲಿ ನನ್ನ ಮಗನಿಗೆ ನಿಂದ್ರಿಸಿ ಫೋಟೋ ತೆಗ್ಸಾಕತ್ತಿದ್ವಿ, ಬಟ್ ಅವ ನಿಂದ್ರಲ್ಲೇ ಹೇಗಿದ್ದ.
ಶ್ರೀನಾಯ್ ಶ್ರೀನಾಯ್
ಕೈ ಮಾಡು.
<laughs>
ಹ್ಮ್.
ಸೊ ಇವಾಗ ನಾವು ನೆಕ್ಸ್ಟ್ ಬಂದೀವಿ ನೋಡ್ರಿ ರಾಜಶ್ರೀ ಫ್ಯಾಷನ್ ಆ್ಯಂಡ್ ಮೇಕಪ್ ಸ್ಟುಡಿಯೋಕ್ಕೆ. ಇದನ್ನು ಆಲ್ರೆಡಿ ನಮ್ಮ ತಮ್ಮ ಇನ್ಸ್ಟಾಗ್ರಾಮ್ ಒಳಗೆ ಸರ್ಚ್ ಮಾಡಿದ್ದ, ಸೊ ಅವ್ರಿಗೆ ಕಾಂಟ್ಯಾಕ್ಟ್ನೂ ಮಾಡಿದ್ದ. ಅವರೆಲ್ಲ ಡಿಟೇಲ್ ಹೇಳಿದ್ರು ಅದ್ರ ಬಗ್ಗೆ, ಯಾವ ಥರ ಇವ್ರ ಕಡೆ ಕಾಸ್ಟ್ಯೂಮ್ ಅದಾವ, ರೆಂಟಿಗೆ ಎಷ್ಟು ಎಲ್ಲನೂ ಹೇಳಿದ್ರು ಅವ್ರು ಡಿಟೇಲ್. ಅದನ್ನು ಹುಡ್ಕೊಂಡೆ ನಾವು ಲೊಕೇಶನ್ ಮೂಲಕ ಇಲ್ಲಿ ಬಂದು ತಲುಪಿದ್ವಿ. ಇವಾಗ ನಿಮಗೂ ಯಾರಿಗಾದ್ರೂ ಬೇಕಂದ್ರೆ ನಾನು ಲೊಕೇಶನ್ ಹಾಕಿರ್ತೀನಿ, ಹೋಗಿ ಚೆಕ್ಔಟ್ ಮಾಡಿರಿ. ಬರ್ರಿ ಈಗ ಒಳಗೆ ಹೋಗೋಣ, ಇಲ್ಲಿ ಯಾವ ಥರ ಕಲೆಕ್ಷನ್ಸ್ ಅದಾವ, ರೆಂಟಿಗೆ ಏನೇನು ಸಿಗ್ತಾವ ಅಂಥೇಳಿ ಎಲ್ಲನೂ ತೋರಿಸ್ತೀನಿ.
ಕಸ್ಬರ್ಗಿನ.
हा.
हम्म.
कलर
तुमचं
मराठी समजते तुम्हाला सगळ्यांना?
मराठी सगळ्याला समजते. आम्ही आहेत ना, बोलायला येत नाही ते.
बोलायला येत नाही.
हिंदी नाही तर हिंदी में बोलो. हिंदी. ओके, तर मग म्हणजे कलर सांगा मला फक्त, मी बाकीचं.
ಸೊ ಇಲ್ಲಿ ನೀವು ಏನಾದ್ರೂ ಬಂದ್ರೆ ಒಂದೇ ಒಂದು ಪ್ರಾಬ್ಲಮ್ ನೋಡ್ರಿ, ಏನಪ್ಪ ಅಂದ್ರೆ ಲ್ಯಾಂಗ್ವೇಜ್ ಪ್ರಾಬ್ಲಮ್. ಇಲ್ಲಿ ಕನ್ನಡ ಎಲ್ಲ ಬರಲ್ಲ ಯಾರಿಗೂನು, ಮರಾಠಿ ಮೇನ್ ಮರಾಠಿ ಮಹಾರಾಷ್ಟ್ರ ಆಗಿರೋದ್ರಿಂದ ಇಲ್ಲಿ ಮರಾಠಿನೇ ಮಾತಾಡಬೇಕು, ಇಲ್ಲ ಅಂದ್ರೆ ಹಿಂದಿ ಇಂಗ್ಲೀಷ್ ಅಷ್ಟೇ. ಕನ್ನಡ ಮಾತ್ರ ಯಾರಿಗೂ ಬರಂಗಿಲ್ಲ ರೀ. ನಾವು ಮರಾಠ ಕರೆ, ಬಟ್ ನಮಗೂ ಮರಾಠನೇ ಬರಂಗ ಮರಾಠಿನೇ ಬರಂಗಿಲ್ಲ. ತಿಳಿತದ ಬಟ್ ಪರ್ಫೆಕ್ಟಾಗಿ ಮಾತಾಡೋಕೆ ಬರಲ್ಲ. ನಮ್ಮ ಲಕ್ಷ್ಮಿಯವ್ರ ಅಣ್ಣ ಅದು ಅವರು ಮಾತಾಡ್ತಿದ್ರು, ಆಮೇಲೆ ನಮ್ಮ ಮನೆಯವ್ರನ್ನೂ ಮಾತಾಡ್ತಾರೆ ಸ್ವಲ್ಪ ಸ್ವಲ್ಪ, ಹಾಗಾಗಿ ನಮಗೆಲ್ಲ ಗೊತ್ತಾಯಿತು. ಆಲ್ಮೋಸ್ಟ್ ನಾವು ಅವ್ರ ಜೊತೆ ಹಿಂದಿನೇ ಮಾತಾಡಿದ್ವಿ. ಇಲ್ಲಿ ಬಂದ್ರೆ ಅದೇ ಪ್ರಾಬ್ಲಮ್ ನೋಡ್ರಿ, ಮಹಾರಾಷ್ಟ್ರದೊಳಗೆ ಕನ್ನಡ ಅಂತೂ ಯಾರಿಗೂ ಬರಂಗಿಲ್ಲ, ನಾವೇ ಹಿಂದಿ ಮಾತಾಡಬೇಕಾಗ್ತದೆ. ಇಲ್ಲಿ ನೋಡ್ರಿ ಇವೆಲ್ಲನೂ ರೆಂಟಿಗೆ ಇರು ನೋಡ್ರಿ, ಇವೆಲ್ಲ ಲಾಂಗ್ ಗೌನ್ ಆಗಿರ್ಬೋದು, ಎಲ್ಲ ಥರ ವೆರೈಟಿ ಅದಾವೆ ರೀ. ಆಮೇಲೆ ಒಳಗಡೆ ಅಂತೂ ಸಿಕ್ಕಾಪಟ್ಟೆ ವೆರೈಟಿ ಇದಾವೆ. ಹುಡುಗರ್ದು ಬ್ಲೇಸರ್ ಆಗಿರ್ಬೋದು, ಆಮೇಲೆ ಪೇಶ್ವೆ ಮಹಾರಾಜ್ ಹಾಕೋತಾರಲ್ಲ ಆ ಡ್ರೆಸ್ ಹುಡ್ಕಾಕತ್ತಿದ್ವಿ ನಾವು ನಮ್ಮ ತಮ್ಮಾಗ, ಅದೇ ಥರ ಒಳಗಡೆ ಅದಾವಂತ. ಸೊ ಒಳಗೆ ಹೋಗಿ ನೋಡಾಕತ್ತಾರವರು. ನಮ್ಮ ಲಕ್ಷ್ಮಿಗೆ ರೆಡಿ ಟು ವೇರ್ ಸ್ಯಾರಿ, ಕಚ್ಚಿ ಸ್ಯಾರಿನ ಬರ್ತಾವಲ್ರಿ, ಸೊ ಅದನ್ನು ಹುಡ್ಕಾಕತ್ತಿದ್ಲು. ಈಗ ನಮ್ಮ ತಮ್ಮಾಗ ನೆಕ್ಸ್ಟ್ ಡೇ ಶೂಟಿಗೆ ಬ್ಲೇಸರ್ ಬೇಕಾಗಿತ್ತು, ಬ್ಲ್ಯಾಕ್ ಕಲರ್ದೇ ಬ್ಲೇಸರ್ ಔಟ್ಫಿಟ್ ವಿಡಿಯೋಗ್ರಾಫರ್ ಹೇಳಿದರು. ಸೊ ಅದೇ ಥರ ಸೇಮ್ ಅವನು ಹುಡ್ಕಾಕತ್ತಿದ್ದ. ಈಗ ಫಸ್ಟ್ ಇಲ್ಲಿ ಬ್ಲೇಸರ್ ಹಾಕೊಂಡು ಟ್ರೈ ಮಾಡಾಕತ್ತಾನ. ಅದು ಆಗನ ಪೇಶ್ವೆ ಮಹಾರಾಜ್ ಅವ್ರದ್ದು ಡ್ರೆಸ್ ಅದಾವಿಲ್ಲಿ. ನಮ್ಗೆ ಮತ್ತೆ ಯಾವ ಥರ ಬೇಕಲ್ಲ ಕಾಸ್ಟ್ಯೂಮೈಸ್ ಆ ಥರನೇ ಮಾಡ್ಕೊಡ್ತಾರೆ ಅವ್ರು. ನಮ್ಗೆ ಈ ಥರನೇ ಪೇಟ ಬೇಕು ಅಂದ್ರೆ ಅದನ್ನು ರೆಡಿ ಮಾಡಿ ಕೊಡ್ತಾರೆ, ಬಟ್ ಒನ್ ಡೇ ಟೈಮ್ ಬೇಕಂತ ನೋಡ್ರಿ. ಇಲ್ಲ ನಾವು ಅದನ್ನೇ ಹುಡ್ಕಾಕತ್ತಿದ್ವಿ. ಇಲ್ಲಿ ನೆಕ್ಸ್ಟ್ ನಮ್ಮ ಲಕ್ಷ್ಮಿಗೆ ಸ್ಯಾರಿ ನೋಡಾಕತ್ತಿದ್ವಿ ನೋಡ್ರಿ. ಇಲ್ಲಿ ವೆಲ್ವೆಟ್ ಸ್ಯಾರಿ ಈಗೆಲ್ಲ ಟ್ರೆಂಡಿಂಗ್ ಒಳಗೆ ಭಾಳ ಅದಾವೆ ನೋಡ್ರಿ. ಈ ಥರ ಕಚ್ಚಿ ಸ್ಯಾರಿ ನೋಡಿರ್ಬೋದು ನೀವು, ಅವೆಲ್ಲಾನು ಇಲ್ಲಿ ಸಿಗ್ತಾವ. ಚಾವ ಫಿಲ್ಮ್ ಒಳಗೂ ಹಾಕೊಂಡಾರ ಹೀರೋಯಿನ್, ನೋಡ್ಬೋದು ನೀವು, ಅದೇ ಥರನೂ ಇಲ್ಲಿ ಸಿಗ್ತಾವ. ಈಗ ನಮ್ಮ ಲಕ್ಷ್ಮಿಯನ್ನು ಹಿಡ್ಕೊಂಡು ನೋಡ್ರಿ, ಇದು ವೈನ್ ಕಲರ್ ಸ್ಯಾರಿ, ವೆಲ್ವೆಟ್ ಐತೆ ಅದು ಫುಲ್. ಅದನ್ನೇ ಆಕೆ ಚೂಸ್ ಮಾಡ್ಕೊಂಡ್ಲು. ಬೇರೆ ಪರ್ಪಲ್ ಅದಿದ್ದು, ಬಟ್ ಅವು ಒಂಥರ ಕಾಮನ್ ಕಲರ್ ಇದ್ದು, ಹಾಗಾಗಿ ಇದೇ ಕಲರ್ ಚೂಸ್ ಮಾಡ್ಕೊಂಡ್ಲು.
ಇವನು ನೋಡ್ರಿ ನಮ್ಮ ತಮ್ಮ ಹಾಕೊಂಡು ನೋಡಾತಾನ ಎಷ್ಟು ಮಸ್ತ್ ಕಾಣಕತ್ತೈತೆ ಅಂತ ಹೇಳಿ. ಖರೆ ಹೇಳ್ಬೇಕಂದ್ರೆ ವಿಡಿಯೋ ಆಲ್ರೆಡಿ ಬಂದಾವೆಲ್ಲ, ಮದ್ವಿನೂ ಮುಗ್ದದ, ವಿಡಿಯೋ ಬಂದಾವ ಎಲ್ ಎಲ್ಲನೂ ಭಾಳ ಅಂದ್ರೆ ಭಾಳ ಮಸ್ತ್ ಬಂದಾವ್ರಿ ವಿಡಿಯೋಸ್ ಎಲ್ಲನೂ, ಸಿಕ್ಕಾಪಟ್ಟೆ ಭಾರಿ ಬಂದಾವ. ಎಲ್ಲರೂ ವಿಡಿಯೋಗ್ರಾಫರ್ಗಂತೂ ಭಾಳ ಹೊಗಳಿದ್ರು, ಅಷ್ಟೊಂದು ಭಾರಿ ವಿಡಿಯೋ ತೆಗ್ದಾರ ಅಂತ ಹೇಳಿ. ಸೊ ನೀವು ನೋಡೋರಿದ್ರೆ ಅಂದ್ರೆ ಹೋಗಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ I D ಹೋಗಿ ಚೆಕ್ಔಟ್ ಮಾಡಿರಿ ನೀವು. ಆಲ್ರೆಡಿ ಎಲ್ಲ ವಿಡಿಯೋ ಹಾಕೀನಿ ಇದ್ರದ್ದು. ಸ್ಪೂಸ್ ಅಂತೂ I D ಒಳಗೆ ಮಸ್ತ್ ಬಂದಾವ ವಿಡಿಯೋಸ್ ಎಲ್ಲನೂ. ಚಾವಾ ಫಿಲ್ಮ್ ಒಳಗಿಂದೇ ಸಾಂಗ್ ಹಾಕ್ಯಾರ, ಭಾಳ ಚಂದ ಬಂದಾವ್ರಿ, ಹೋಗಿ ಚೆಕ್ಔಟ್ ಮಾಡಿರಿ. ನೋಡ್ರಿ ನಮ್ಮ ತಮ್ಮಂದು ಫೈನಲ್ ಲುಕ್. ಈ ಥರ ಒಂದು ಔಟ್ಫಿಟ್ ಚೂಸ್ ಮಾಡ್ಕೊಳ ನಾವು ನಾಳೆಗೆ. ಅದನ್ನು ಹೇಳಿ ಇಟ್ಟು ಬಂದ್ವಿ, ನಾಳೆ ಮಾರ್ನಿಂಗ್ ಒಯ್ತೀವಿ ಅಂತ ಹೇಳಿ. ಈಗ ನಾಳೆ ಬಂದು ಒಯ್ಬೇಕು ನೋಡ್ರಿ. ಒನ್ ಡೇ ರೆಂಟಿಗೆ ಹೇಳ್ಬೇಕಂದ್ರೆ ನಿಮ್ಗೆ two thousand two thousand five hundred ಐತೆ ನೋಡ್ರಿ, ಇಬ್ಬರದು ಸೇರೆ, ಒಬ್ರದಲ್ಲ. ಸೊ ಇಬ್ಬರದು ಕಪಲ್ಸ್ ಸೇರೆ ಟೂ ತೌಸಂಡ್ ಫೈವ್ ಹಂಡ್ರೆಡ್ ಐತಿ. ಸೊ ಬೆಟರ್ ರೀ. ನಾವು ಆಗಳೇ ಫಸ್ಟ್ ಏನು ಹೋಗಿದ್ವಲ್ಲ ಅಲ್ಲಿ three three thousand four thousand five thousand ಈ ಥರ ಇದ್ದು. ಬಟ್ ಇಲ್ಲಿ ಕಡಿಮೆ ಇದ್ದು, ಮಸ್ತ್ ಅದಾವ ಖರೆ, ಕಡಿಮೆ ಇದ್ದು ಚಲೋ ಅನ್ನಿಸ್ತು ನಮಗೆ. ಆ್ಯಂಡ್ ಇಲ್ಲಿ ಇವು ಜ್ಯುವೆಲ್ರೀಸು ನೋಡಾತಿದ್ಲು ನಮ್ಮ ಲಕ್ಷ್ಮಿ, ಆಲ್ರೆಡಿ ತಂದಾಳೆಲ್ಲಾನು, ನಾವು ಒಂದಿಷ್ಟು ಒಯ್ದೀವೆಲ್ಲ, ಸುಮ್ಮ ನೋಡ್ಬೇಕಂತ ನೋಡಾತಿದ್ಲು. ಇದೇ ಥರ ಸೆಟ್ಟುನು ನಮ್ಮ ತಂಗಿ ಕೊಟ್ಟು ಕಳ್ಸ್ಯಾಳಕಿ ಈ ಕಡೆ ಇವೆಲ್ಲ ಬ್ರೈಡಲ್ ಸೆಟ್ಟಸ್ ಎಲ್ಲ. ಇವೆಲ್ಲ ಫೈವ್ ಹಂಡ್ರೆಡ್ ಅಂದ್ರಿ ಒಂದು ದಿವ್ಸಕ್ಕೆ ರೆಂಟ್. ಜ್ಯುವೆಲ್ರಿ ಬೇರೆ ನೋಡಿದ್ವಿ, ನಾವೇನು ತೊಗೊಳಿಲ್ಲ. ಸೊ ಅವ್ರಿಗೆ ಹೇಳಿಟ್ಟು ನಾಳೆ ಬರ್ತೀವಿ ಅಂತ ಹೇಳಿಟ್ಟು ಬಂದ್ವಿ ವಾಪಸ್. ಈಗ ಹೋಗ್ತಾ ಹೋಗ್ತಾ ರೂಮಿಗೆ ಹೋಗ್ತಾ ಹೋಗ್ತಾ ಇಲ್ಲಿ ಬೆಳಗ್ಗೆ ಮಧ್ಯಾಹ್ನ ಅಡ್ಗೆ ಮಾಡ್ಕೊಂಬಂದಿದ್ಲಲ್ಲ ನಮ್ಮ ಲಕ್ಷ್ಮಿ, ಅದೆಲ್ಲ ಒಂದಿಷ್ಟು ಉಳ್ದೈತ್ರಿ. ಹಾಗಾಗಿ ಇಲ್ಲೇ ಏನಾದರೂ ಪನ್ನೀರ ದಾಲದು ಬಾಜಿಗಳು ಅಷ್ಟೇ ತೊಗೊಂಡು ಹೋಗ್ಬೇಕಂತ ಹೇಳಿ ಬಂದೀವಿ. ಇಲ್ಲಿ ಅವ್ರಿಗೆ ಪನ್ನೀರ ಆಮೇಲೆ ದಾಲ್ ಹೇಳಿದ್ವಿ, ಅದನ್ನು ತೊಗೊಂಡು ಈಗ ವಾಪಸ್ ರೂಮ್ ಕಡೆ ಹೊಂಟೀವಿ ನೋಡ್ರಿ. ಈ ರೂಮ್ ರೆಂಟ್ನು ಹೇಳಿ ನಿಮ್ಗೆ ಆಲ್ರೆಡಿ. ಇಲ್ಲಿ ನಾವು ಇದ್ದಿದ್ದು ರೂಮ ಎರಡು ಸಾವಿರ ಒಂದು ದಿನಕ್ಕೆ, ಅಂದ್ರೆ ಹನ್ನೆರಡು ತಾಸಿಗೆ ಎರಡು ಸಾವಿರ ರೂಪಾಯಿ. ಆ್ಯಂಡ್ ಆ ಕಡೆ ಇನ್ನು ಈಗ ರೆಂಟ್ ಬಟ್ಟೆ ರೆಂಟ್ ತೊಗೊಳಕೇನು ಹೋಗಿದ್ವಲ್ಲ, ಅಲ್ಲಿನೂ two thousand five hundred couples ಡ್ರೆಸ್ಸಿಗೆ. So ಇಷ್ಟಂತೂ ಇವತ್ತಿನ ವಿಡಿಯೋ ಒಳಗೆ ನಿಮ್ಗೆ ತಿಳಿಸ್ಕೊಟ್ಟೀನಿ. ಈಗ ರೂಮಿಗೆ ಬಂದು ಊಟ ಮಾಡಾಕತ್ವಿ. ಇದಾಗನ ಸೀದಾ ಊಟ ಮಾಡಿ ಮಲ್ಕೊಂಡ್ವಿ, ಹಾಗಾಗಿ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇವತ್ತಿನ ದಿನ ಫಸ್ಟ್ ಡೇ ಫೋಟೋಶೂಟ್ ವ್ಲಾಗ್ ಎಲ್ಲನೂ ಶೇರ್ ಮಾಡ್ಕೊಂಡಿನಿ, ಏನೇನಾಯ್ತಂತ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ನಾಳೆ ಹೊಸ ವಿಡಿಯೋ ಜೊತೆ. ಎಲ್ಲಿ ಹೋಗಿದ್ವಿ, ಯಾವ ಥರ ಫೋಟೋಶೂಟ್ ಮಾಡೀವಿ ಅನ್ನೋದನ್ನು ನೋಡೋಕೆ ವಿಡಿಯೋ ನೀವು ಕಾಯಲೇಬೇಕು. ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ. Thank you for watching. Bye bye.